ಆ್ಯಕ್ಟ್ ಬಂದಿದೆ ಈಗ, ಭಾರತೀಯ ನ್ಯಾಯ ಸಂಹಿತೆ ಮತ್ತು ಭಾರತೀಯ ನ್ಯಾಯ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ, ಈ ಏನು ಮೂರು ಆ್ಯಕ್ಟ್ಗಳು ಹೊಸದಾಗಿ ಬಂದಿದೆ. ಈಗ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಒಂದು ಚಾಲೆಂಜಿಂಗ್ ಆಗಿದೆ. ಯಾಕಂದರೆ ನಾವು ಟ್ರೈನಿಂಗ್ನಲ್ಲಿ ಕಲಿತಾಗ ಏನು ಸೆಕ್ಷನ್ಗಳಿತ್ತು, ನಾವು ಹತ್ತು ಹದಿನೈದು ವರ್ಷಗಳಿಂದ ಏನು ಉಪಯೋಗಿಸ್ಕೊಂಡು ಬರ್ತಾಯಿದ್ವಿ ಸೆಕ್ಷನ್ಗಳು, ಆ ಸೆಕ್ಷನ್ಗಳು ಈಗ ಎಲ್ಲ ಬದಲಾಗಿವೆ. ಕೆಲವೊಂದು ಸೆಕ್ಷನ್ಗಳ ಒಂದು ರೂಪ ಬದಲಾಗಿದೆ, ಅಫೆನ್ಸ್ ಹೆಚ್ಚಿಗೆ ಆಗಿದೆ, ಕೆಲವೊಂದು ಹೊಸ ಅಪರಾಧಗಳು ಸೇರ್ಪಡೆಯಾಗಿವೆ. ಅದಕ್ಕೆ ಸ ಸರಿಯಾದ ರೀತಿಯ ಒಂದು ಕಂಪ್ಲೇಂಟನ್ನು ನಾವು ತೆಗೆದುಕೊಂಡು ಅದಕ್ಕೆ ಸರಿಯಾದ ರೀತಿಯ ಒಂದು ಕಲಮನ್ನು ಅಳವಡಿಸ್ಕೊಳ್ಳೋದು ಭಾಳ ಚಾಲೆಂಜಿಂಗ್ ಆಗಿದೆ. ಹೀಗಾಗಿ ನಾವು ಪ್ರತಿದಿನ ಎಲ್ಲ ಅಧಿಕಾರಿಗಳಿಗೆ, ಎಸ್ಪೆಷಲಿ ಹಿರಿಯ ಅಧಿಕಾರಿಗಳಿಗೆ, ಪ್ರತಿ ಎಫ್ ಐ ಆರ್ ಆಗುವಾಗ ಯಾವ ರೀತಿ ನಾವು ಕಲಮನ್ನು ಅಳವಡಿಸಬೇಕು, ಇದರಲ್ಲಿ ಯಾವ್ದಾದ್ರು ಸಣ್ಣ ಒಂದು ತಪ್ಪುಗಳು ಸಹಿತ ಆಗಬಾರ್ದು ಅಂತೇಳಿ ಎರಡು ಮೂರು ಲೆವೆಲ್ನಲ್ಲಿ ಸ್ಕ್ರೂಟ್ನಿ ಮಾಡಿ ಆ ಒಂದು ಎಫ್ ಐ ಆರನ್ನು ಮಾಡಲಿಕ್ಕೆ ಈಗಾಗಲೇ ಹೇಳಿದ್ದೀವಿ. ಕಳೆದ ಏನೋ ಒಂದು ವಾರದಿಂದ ನಮ್ಮಲ್ಲಿ ಸತತವಾಗಿ ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದ್ದಾವೆ. ಅವು ಎಲ್ಲ ಈಗ ಹೊಸ ಆ್ಯಕ್ಟ್ ಪ್ರಕಾರ ಆಗ್ತಾ ಇದ್ದಾವೆ. ಇದು ಒಂದು ವಿಚಾರ ಕೇಸ್ಗಳನ್ನ ರಿಜಿಸ್ಟರ್ ಮಾಡೋ ಬಗ್ಗೆ. ಎರಡನೇ ವಿಚಾರ ನಾನು ಈಗಾಗಲೇ ಹೇಳಿದೆ, ಜನರಿಗೆ ಯಾರು ನೊಂದು ಬಂದಿರ್ತಾರೆ ಪೊಲೀಸ್ ಠಾಣೆಗೆ ಬರುವಂಥವ್ರು, ಅವ್ರಿಗೆ ಏನೋ ಒಂದು ಭಾಳ ದೊಡ್ಡ ಮಟ್ಟದ ಒಂದು ಕಷ್ಟ ಆಗಿದೆ, ಸಮಸ್ಯೆ ಆಗಿದೆ, ಯಾರೋ ಒಬ್ಬರು ಹೆಣ್ಮಗಳಿಗೆ ಅವರು ಗಂಡನ ಮನೆಯಲ್ಲಿ ಏನೋ ಒಂದು ದೊಡ್ಡ ಮಟ್ಟದ ತೊಂದರೆ ಕೊಡ್ತಾಯಿದ್ದಾರೆ, ಅಥವಾ ಅಕ್ಕಪಕ್ಕ ಮನೆಯವರು ತೊಂದರೆ ಕೊಡ್ತಾಯಿದ್ದಾರೆ, ಅಥವಾ ಜಮೀನಿನ ವಿಷಯದಲ್ಲಿ ಯಾರೋ ತೊಂದರೆ ಕೊಡ್ತಾಯಿದ್ದಾರೆ ಅಂತೇಳಿ ಯಾರೋ ಡೈರೆಕ್ಟಾಗಿ ನೇರವಾಗಿ ಪೊಲೀಸ್ ಠಾಣೆಗೆ ಬರೋದಿಲ್ಲ. ಅವರ ಲೆವೆಲ್ನಲ್ಲಿ ಅವರ ಹಿರಿಯರಿಗೆ ಹೇಳಿ ಅದಾದ ನಂತರ ನಮ್ಮ ಠಾಣೆಗೆ ಬರ್ತಾರೆ. ಹೀಗಾಗಿ ನಮ್ಮ ಠಾಣೆಗೆ ಬಂದಿದೆ ಅಂತಂದರೆ ಅದನ್ನು ನಾವು ಸೀರಿಯಸ್ಸಾಗಿ ತೆಗೆದುಕೊಳ್ಬೇಕು. ಆವಾಗ ನೀವು ಇನ್ನೊಂದು ಎರಡು ದಿನ ಬಿಟ್ಟು ಬನ್ನಿ, ಆಮೇಲೆ ಬನ್ನಿ, ಅಥವಾ ಯಾರೋ ಒಬ್ಬರು ಕಾಣೆಯಾಗಿರ್ತಾರೆ, ಇನ್ನೊಂದು ಎರಡು ದಿನ ನೋಡ್ಕೊಂಡು ಬನ್ನಿ, ಬಂದರೂ ವಾಪಸ್ ಬರ್ಬೋದು, ಅಥವಾ ಏನೋ ಬೈಕ್ ಕಳ್ತನ ಆಗಿರ್ತದೆ ಅಂಥ ಕಡೆ ನಾವು ಒಂದೆರಡು ದಿನ ಬಿಟ್ಟು ಬನ್ನಿ ಅಂತೇಳಿ ಹಿಂದೆ ಹೇಳ್ತಿದ್ರಂತೇಳಿ ಕೆಲವು ಪ್ರಕರಣಗಳು ವಿಳಂಬವಾಗಿ ದಾಖಲಾಗ್ತಾಯಿತ್ತು. ಅದು ಯಾವುದೂ ಆಗಬಾರ್ದು ಅಂತೇಳಿ ಈಗಾಗಲೇ ನಾವು ಎಲ್ಲರಿಗೂ ನಿರ್ದೇಶನ ಕೊಟ್ಟಿದ್ದೀವಿ. ಯಾವುದಾದ್ರೂ ಪ್ರಕರಣ ದಾಖಲಾಗದೇ ಇದ್ದರೆ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಸಹಿತ ತರಲಿಕ್ಕೂ ಸಹಿತ ನಾವು ಎಲ್ಲ ಸಾರ್ವಜನಿಕರಿಗೂ ಒಂದು ಹೇಳ್ತಾ ಇದ್ದೀವಿ. ಇನ್ನು ಮೂರನೇದಾಗಿ ರೌಡಿಸಮ್ ಮತ್ತು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ನಿರ್ದಾಕ್ಷಿಣ್ಯವಾದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಏನೋ ಸಣ್ಣ ಪಟ್ಟ ಪುಡಿ ರೌಡಿಗಳು ಹುಡುಗಿಯರನ್ನು ಚುಡಾಯಿಸೋದ್ರಿಂದ ಹಿಡಿದು ಸಣ್ಣ ಮಟ್ಟದಲ್ಲಿ ಊರಿನಲ್ಲಿ ಅಥವಾ ಗ್ರಾಮಗಳಲ್ಲಿ ಒಂದು ಹವಾ ಮೇಂಟೈನ್ ಮಾಡಲಿಕ್ಕೆ ಹೋಗುವಂಥವ್ರು, ಸಾರ್ವಜನಿಕವಾಗಿ ಸಾರ್ವಜನಿಕ ಪ್ರದೇಶದಲ್ಲಿ ಓಡಾಡುವಂಥವರಿಗೆ ಗ ಒಂದು ಭಯ ಹುಟ್ಟಿಸುವಂಥ ರೀತಿಯಲ್ಲಿ ನಡೆದುಕೊಳ್ಳುವುದು, ಮಚ್ಚು ಲಾಂಗ್ಗಳನ್ನು ಹಿಡ್ಕೊಂಡು ಓಡಾಡೋದು, ಈ ಥರ ಯಾರಾದರೂ ಕಂಡು ಬಂದಲ್ಲಿ ಅಂಥವ್ರ ಮೇಲೆ ನಾವು ರೌಡಿ ಶೀಟನ್ನು ತೆಗೆಯೋದ್ರ ಜೊತೆಗೆ ಅವ್ರ ಮೇಲೆ ಸೂಕ್ತ ಕಠಿಣ ಒಂದು ಪ್ರಮಾಣದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಹಿತ ನಾವು ವಿವಿಧ ರೀತಿಯ ಒಂದು ತಯಾರಿಯನ್ನು ಮಾಡಲಿಕ್ಕೆ ಈಗಾಗಲೇ ನಾನು ಹೇಳಿದ್ದೀನಿ. ಮತ್ತು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನಿದೆ, ಗ್ಯಾಂಬ್ಲಿಂಗ್ ಇರ್ಬೋದು, ಕ್ಲಬ್ಗಳಿರ್ಬೋದು, ಮಟ್ಕ ಇರ್ಬೋದು, ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ವೇಶ್ಯಾವಾಟಿಕೆ ಇರ್ಬೋದು, ಅಥವಾ ಡ್ರಗ್ಸ್. ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಕಡೆ ಎಲ್ಲ ಡ್ರಗ್ಸ್ ಸಪ್ಲೈ ಆಗ್ತಾಯಿದೆ ಅಂತೇಳಿ ಸಾಕಷ್ಟು ದೂರುಗಳು ಒಂದು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಡ್ರಗ್ಸ್ ಪೆಡ್ಲಿಂಗ್ನಲ್ಲಿ ಯಾರು ಇದ್ದಾರೆ, ಗಾಂಜಾನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಸಪ್ಲೈ ಮಾಡೋರು ಇರ್ಬೋದು, ಕಾಲೇಜುಗಳಿಗೆ, ಕಾಲೇಜು ವಿದ್ಯಾರ್ಥಿಗಳ ಒಂದು ಅವರಿಗೆ ಗಾಂಜಾವನ್ನು ಸಪ್ಲೈ ಮಾಡುವಂಥವ್ರು ಯಾರಿದ್ದಾರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಸಹಿತ ಹೆಚ್ಚಿನ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಎಲ್ಲ ಅಧಿಕಾರಿಗಳಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತು ಡ್ರಗ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಅವೇರ್ನೆಸ್ ಪ್ರೋಗ್ರಾಮ್ ಸಹಿತ ನಾವು ಸಾಕಷ್ಟು ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಮುಖ್ಯವಾಗಿ ಈಗಾಗಲೇ ಶಾಲಾ ಕಾಲೇಜುಗಳೆಲ್ಲ ಪ್ರಾರಂಭ ಆಗಿದೆ. ಪ್ರತಿ ವಾರದ ಪ್ರತಿ ವಾರ ಒಂದೊಂದು ಕಾಲೇಜು ಅಥವಾ ಶಾಲೆಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಹೆಚ್ಚಿನ ಹೆಚ್ಚಿನ ಅವೇರ್ನೆಸ್ ಆಗ್ತದೆ ಆದರೆ ಅಷ್ಟು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಏನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಹೆಚ್ಚಿನ ನಾವು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಾಕಿಕೊಂಡಲ್ಲಿ ಈ ಒಂದು ಡ್ರಗ್ಸ್ ಅನ್ನುವ ಒಂದು ಪಿಡುಗನ್ನು ನಾವು ಈ ಒಂದು ಸಮಾಜದಿಂದ ಕಿತ್ತೊಗೆಯಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮ್ಮ ಒಂದು ಪ್ರಯಾರಿಟಿ, ನಾನು ಹಿಂದೆ ಇದ್ದ ಜಿಲ್ಲೆಯಲ್ಲಿ ಸಹಿತ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಡ್ರಗ್ಸ್ ಪೆಡ್ಲರ್ಗಳ ಮೇಲೆ ಕೇಸನ್ನು ಮಾಡಿದ್ವಿ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಸಹಿತ ಹೆಚ್ಚಿನ ಒಂದು ಪ್ರಕರಣಗಳನ್ನು ದಾಖಲು ಮಾಡೋದ್ರ ಜೊತೆಗೆ ಯಾರು ಅಂಥದ್ರಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರ ಮೇಲೆ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಇದನ್ನು ಹೊರತುಪಡಿಸಿ ಇನ್ನಿತರ ಏನು ಪೊಲೀಸಿಂಗ್ ವ್ಯವಸ್ಥೆ ಇದೆ, ನಾರ್ಮಲ್ ಬೇಸಿಕ್ ಪೊಲೀಸಿಂಗ್ ಬೀಟ್ ವ್ಯವಸ್ಥೆ ಇರ್ಬೋದು, ಅಥವಾ ಸಂಜೆಯ ವೇಳೆಯಲ್ಲಿ ಅಥವಾ ಮಾರ್ನಿಂಗ್ ವೇಳೆಯಲ್ಲಿ ಪೆಟ್ರೋಲಿಂಗ್ ಇರ್ಬೋದು, ಟ್ರಾಫಿಕ್ನಲ್ಲಿ ಆಗುತ್ತಾ ಇರುವ ಕೆಲವೊಂದು ಆಕ್ಸಿಡೆಂಟ್ ಕೇಸ್ಗಳನ್ನ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡಲಿಕ್ಕೆ ಸಹಿತ ನಮ್ಮದೇ ಆದ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ವಿ. ಇನ್ನು ಕೊನೆಯದಾಗಿ ಸೈಬರ್ ಕ್ರೈಮ್ಗಳು, ನಮ್ಮ ಇತ್ತೀಚಿನ ದಿನಗಳಲ್ಲಿ ನಾವು ಕಂಡು ಬರ್ತಾ ಇರುವ ಒಂದು ಹೆಚ್ಚಿನ ಪ್ರಕರಣಗಳು ಸೈಬರ್ ಕ್ರೈಮ್ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಪ್ರತಿಯೊಬ್ಬರು ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಪ್ರತಿಯೊಬ್ಬರು ಏನೋ ಒಂದು ಲಿಂಕ್ ಬಂದದನ್ನು ಕ್ಲಿಕ್ ಮಾಡ್ತಾರೆ, ಅಥವಾ ಯಾವುದೋ ಒಂದು ಮೆಸೇಜ್ ಬಂದಿದ್ದನ್ನು ನೋಡಿ ಎಲ್ಲೋ ಒಂದು ಶೇರ್ ಮಾರುಕಟ್ಟೆಯಲ್ಲಿ ಅಂಥೇಳಿ ಇನ್ವೆಸ್ಟ್ ಮಾಡ್ತಾರೆ. ದುಡ್ಡು ಗಳಿಸುವ ದೃಷ್ಟಿಯಿಂದ ಯಾವುದೋ ಒಂದು ಜಾಬ್ ಟಾಸ್ಕಕ್ಕೆ ಹೋಗಿ ಅಲ್ಲಿ ಹೆಚ್ಚಿನ ದುಡ್ಡನ್ನು ಕಳೆದುಕೊಳ್ತಾ ಇರೋದು ಪ್ರತಿನಿತ್ಯ ನಾವು ದೇ ಪ್ರತಿದಿನ ಒಂದೊಂದು ಥರದ ಕೇಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಸಾರ್ವಜನಿಕರಲ್ಲಿ ಮತ್ತು ಯುವ ಜನತೆಯಲ್ಲಿ ನಾವು ಕೇಳಿಕೊಳ್ಳೋದು ಏನಂತಂದರೆ, ಏನು ಈ ಥರ ಸೈಟ್ಗಳಿದ್ದಾವೆ ಅದನ್ನು ಉಪಯೋಗಿಸ್ಕೊಂಡು ಭಾಳಷ್ಟು ಆರೋಪಿತರು ಎಲ್ಲೋ ಕೂತ್ಕೊಂಡು, ಯಾವುದೋ ದೇಶದಲ್ಲೋ ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ಹಣವನ್ನು ಕ್ಷಣ ಮಾತ್ರದಲ್ಲಿ ನಮ್ಮ ಮೊಬೈಲ್ನಿಂದ, ನಮ್ಮ ಅಕೌಂಟ್ನಿಂದ ಹಣವನ್ನು ಕಬಳಿಸುವಲ್ಲಿ ನಿರತರಾಗಿದ್ದಾರೆ. ಅಂಥವರ ಬಗ್ಗೆ ನಾವು ಪ್ರಿವೆನ್ಷನ್, ಅದರಲ್ಲಿ ಸಹಿತ ನಾವು ಪ್ರಿವೆನ್ಷನ್ ಮಾಡೋದೇ ಬೆಟರ್. ಅಷ್ಟಾಗಿಯೂ ಸಹಿತ ಯಾರಾದರೂ ಕಳ್ಕೊಂಡಿದ್ರೆ ಸಹಿತ ಇಮಿಡಿಯೇಟಾಗಿ ಒನ್ ನೈನ್ ತ್ರೀ ಜೀರೋ ಏನಂತಿದೆ ಹೆಲ್ಪ್ಲೈನ್, ಆ ಹೆಲ್ಪ್ಲೈನ್ಗೆ ಕಾಲ್ ಮಾಡಿದಲ್ಲಿ ಇಮಿಡಿಯೇಟಾಗಿ ಅವರ ಅಕೌಂಟ್ಗಳೆಲ್ಲ ಫ್ರೀಸ್ ಆಗ್ತವೆ ಮತ್ತು ಕೂಡಲೇ ನಮ್ಮಲ್ಲಿ ಕೇಸನ್ನು ಸಹಿತ ದಾಖಲು ಮಾಡ್ಬೋದು. ಸೈಬರ್ ಕ್ರೈಮ್ ಕೇಸನ್ನು ತೆಗೆದುಕೊಂಡ ಮೇಲೆ ಅಂಥ ಪ್ರಕರಣಗಳನ್ನು ಸಹಿತ ನಾವು ಪತ್ತೆ ಹಚ್ಚಲಿಕ್ಕೆ ನಮ್ಮಲ್ಲಿ ಹಂತ ಹಂತವಾಗಿ ಎಲ್ಲ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ನಾವು ಟ್ರೈನಿಂಗನ್ನು ಸಹಿತ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಪ್ರಕರಣಗಳು ಜಾಸ್ತಿ ನಮಗೆ ಸೈಬರ್ ಕ್ರೈಮ್ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ಇನ್ನೂ ಕಾಣ್ತವೆ. ಈಗ ಜಿಲ್ಲೆಗೆ ಒಂದು ಪೊಲೀಸ್ ಸ್ಟೇಷನ್ ಇದೆ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಪೊಲೀಸ್ ಠಾಣೆಗಳು ಸಹಿತ ಆಗಬಹುದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ನಾವೆಲ್ಲ ಸೈಬರ್ ಕ್ರೈಮ್ ಕೇಸ್ಗಳನ್ನು ಪತ್ತೆ ಮಾಡುವಲ್ಲಿ ನಮ್ಮದೇ ಆದ ಒಂದು ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಅಂಥ ಪತ್ತೆ ಮಾಡುವಂಥ ವಿಧಾನಗಳನ್ನು ನಾವು ಕಂಡುಕೊಳ್ಳಬೇಕಾಗಿದ್ದು ಭಾಳ ಉಪಯೋಗವಾದ ಒಂದು ಕೆಲಸ ಇದೆ. ಆ ಕೆಲಸಕ್ಕೆ ನಾವೆಲ್ಲ ಕೈ ಹಾಕ್ತೀವಿ. ಹೀಗಾಗಿ ನಮ್ಮ ಮಾಧ್ಯಮದ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಯಾವುದಾದ್ರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇತ್ತು ಏನಾದರೂ ಇತ್ತಂದರೆ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಮಾರಲ್ ಪೊಲೀಸಿಂಗ್ ಅದು ಯಾವ ಕಾರಣಕ್ಕೂ ನಾವು ಅಲೋ ಮಾಡೋದಿಲ್ಲ. ನಮ್ಮ ಗಮನಕ್ಕೆ ತೊಗೊಂಬರಲಿ, ನಾವು ಪೊಲೀಸರು ಯಾವಾಗಲೂ ತಯಾರಿದ್ದೀವಿ. ನಮ್ಮ ಒನ್ ಒನ್ ಟೂ ಸಹಿತ ವ್ಯವಸ್ಥೆ ಜಾರಿಯಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ ಒನ್ ಒನ್ ಟು ವೆಹಿಕಲ್ ಸಹಿತ ಇದೆ ಮತ್ತು ಹೈವೇ ಪೆಟ್ರೋಲ್ ವೆಹಿಕಲ್ ಸಹಿತ ಇದೆ. ಕೂಡಲೇ ಯಾರಾದರೂ ಅಂಥ ಪ್ರಕ್ರಿಯೆಯಲ್ಲಿ ತೊಡಗಿದರೆ ಅಂಥವ್ರ ಮೇಲೆ ಸಹಿತ ನಾವು ಸೂಕ್ತ ಕ್ರಮನ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ಮಂಡ್ಯದಲ್ಲಿ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ಶುಭ ಕೋರ್ತಾ, ನನಗೆ ಮುಂದಿನ ದಿನಗಳಲ್ಲಿ ತಾವೆಲ್ಲ ಸಹಕಾರ ಕೊಡಿ ಅಂತೇಳಿ ಕೇಳ್ಕೊತೀನಿ. Thank you. ಮನೆಯಲ್ಲಿ ತನಿಖೆಯಲ್ಲಿದೆ, ಅದನ್ನು ಸಹಿತ ನಾವು ಡಿಸ್ಪೋಸ್ ಮಾಡಲಿಕ್ಕೆ ಎಲ್ಲ ರೀತಿಯ ಕ್ರಮ. ಬಟ್ ಏನಂತಂದರೆ ಇಂಥವ್ರು ಅಧಿಕೃತ ಅಲ್ಲ ಅಂತೇಳಿ ಹೇಳ್ಬೋದು. ಬಟ್ ನಾವು ಪ್ರೆಸ್ ನಮ್ಗೆ ಯಾಕೆ ಹ್ಞೂ ಗಾಡಿ ಇವರು ಪ್ರೆಸ್ ಅಲ್ಲ ಹಾಕ್ಕೊಂಡಿದ್ದಾರೆ ಅಂತೇಳಿ ಯಾರಾದರೂ ಜಸ್ಟ್ ಒಂದು ವಾಟ್ಸಪ್ ಮಾಡಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.